ನಂಜನಗೂಡು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹಾಗೂ ವಿಶ್ವಕರ್ಮ ಸಮಾಜದ ವತಿಯಿಂದ ದೇವಶಿಲ್ಪಿ ಶ್ರೀ ವಿಶ್ವಕರ್ಮ ಜಯಂತಿ ಮಹೋತ್ಸವವನ್ನು ಸರಳವಾಗಿ ಆಚರಿಸಲಾಯಿತು. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ಸರಳ ಕಾರ್ಯಕ್ರಮವನ್ನು ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಸಮಾಜದ ಮುಖಂಡರು ವಿಶ್ವಕರ್ಮರ ಭಾವಚಿತ್ರಕ್ಕೆ ದೀಪ ಬೆಳಗಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದರು. ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಇಡೀ ವಿಶ್ವಕ್ಕೆ ವಿಶ್ವಕರ್ಮರು ಅಪಾರ ಕೊಡುಗೆಯನ್ನ ನೀಡಿದ್ದಾರೆ. ಅವರ ದೂರದೃಷ್ಟಿ ಹಾಗೂ ಆಲೋಚನೆಯಂತೆ ಇಂದು ಎಲ್ಲವೂ ನಡೆಯುತ್ತಿದೆ. ಅವರ ಕೊಡುಗೆಗಳು ಯಾವಾಗಲೂ ಅಮರವಾಗಿರುತ್ತೆ, ಅದಕ್ಕೆ ಸಾವಿಲ್ಲ ಎಂದರು. ಅಲ್ಲದೆ ತಮ್ಮ ಅಭಿಲಾಷೆಯಂತೆ ಹಿಂದುಳಿದ ತಮ್ಮ ಸಮಾಜದ ಶ್ರೇಯೋಭಿವೃದ್ಧಿಗೆ ಹಾಗೂ ರಾಜಕೀಯ, ಶೈಕ್ಷಣಿಕ ಮತ್ತು ಆರ್ಥಿಕ ಅಭಿವೃದ್ಧಿಗಾಗಿ ತಮ್ಮ ಪರ ನಿಲ್ಲುತ್ತೇನೆ, ನಿಮ್ಮ ಸಹಕಾರ ಹೀಗೆ ಇರಲಿ ಎಂದು ಕಾರ್ಯಕ್ರಮದ ಬಗ್ಗೆ ತಿಳಿಸಿದರು. ಸಮಾಜದ ಮುಖಂಡ ಶ್ರೀಕಂಠ ಅವರು ಮಾತನಾಡಿ, ವಿಶ್ವಕರ್ಮರು ಸಮಾಜಕ್ಕೆ ಹಲವಾರು ಕೊಡುಗೆಗಳನ್ನ ನೀಡಿದ್ರೂ ಸಹ ನಮ್ಮ ಸಮಾಜ ಮಾತ್ರ ಮುಂದುವರೆದಿಲ್ಲ. ಹಾಗಾಗಿ ಶಾಸಕರು ಹಿಂದುಳಿದ ನಮ್ಮ ಸಮಾಜವನ್ನ ಆರ್ಥಿಕ, ಶೈಕ್ಷಣಿಕ ಹಾಗೂ ರಾಜಕೀಯವಾಗಿ ಮುಂದೆ ತರಲು ಸಹಕಾರ ನೀಡುವಂತೆ ಮನವಿ ಮಾಡಿಕೊಂಡರು. ಇದೇ ಸಂದರ್ಭ ಯೋಗ ಮತ್ತು ಕಿಕ್ ಬಾಕ್ಸಿಂಗ್ ಹಾಗೂ ಕರಾಟೆಯಲ್ಲಿ ಪರಿಣಿತಿ ಹೊಂದಿ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುವ ಸಮಾಜದ ಇಬ್ಬರು ಕ್ರೀಡಾಪಟು ಮಕ್ಕಳಿಗೆ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
बोलो विश्वकर्मा महाराज की।
ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಬಂದಿರುವ ವಿಶ್ವಕರ್ಮರ ಜಯಂತ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ತುಂಬ ಚೆನ್ನಾಗಿ ನಮ್ಮ ರಾಮಕೃಷ್ಣರವರು ಚೆನ್ನಾಗಿ ಮಾತನಾಡಿದ್ರು ವಿಶ್ವಕರ್ಮರ ಇತಿಹಾಸದ ಬಗ್ಗೆ, ಹಾಗೆ ಸಮಾಜಕ್ಕೆ ಅವರು ನೀಡಿರುವಂತಹ ದೊಡ್ಡ ಕೊಡುಗೆಗಳ ಬಗ್ಗೆ ತುಂಬ ವಿಸ್ತಾರವಾಗಿ ಚೆನ್ನಾಗಿ ಮಾತನಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಶ್ರೀಕಂಠರವರು ಕೂಡ ಮಾತನಾಡಿದ್ರು. ಅವರು ಮಾತನಾಡ್ತಾ ತುಂಬ ಸೀಮಿತವಾಗಿ ಹೇಳಿದ್ರು. ವಿಶ್ವಕರ್ಮರು ಕೇವಲ ಒಬ್ಬ ವಾಸ್ತುಶಿಲ್ಪಿ ಅಂತ ಅವ್ರು ಹೇಳಿದ್ರು. ಆದರೆ ಎಷ್ಟೇ ದೊಡ್ಡ ಇತಿಹಾಸ ಇದ್ರೂ ಕೂಡ ಇವತ್ತಿನವರೆಗೂ ನಾವು ಅವರ ಒಂದು ಏನು ಆಲೋಚನೆ ಇತ್ತು, ಅವರ ಏನು ಒಂದು ದೂರದೃಷ್ಟಿ ಇತ್ತು, ಅದರಲ್ಲೇ ನಾವು ಕೂಡ ಸಾಕ್ತಾ ಇರೋದು. ಯಾಕಂತಂದ್ರೆ ದಿನನಿತ್ಯ ನಾವು ಬಳಸುವಂಥ ವಸ್ತುಗಳಾಗಿರ್ಬೋದು, ನಾವು ಏನು ಕಟ್ಟಡಗಳನ್ನ ಕಟ್ಟೋದಾಗಿರ್ಬೋದು, ಇವೆಲ್ಲವೂ ಕೂಡ ಅವರ ಮಾರ್ಗದರ್ಶನದಲ್ಲೇ ನಾವು ಮಾಡ್ಕೊಂಡು ಹೋಗುವಂಥ ಒಂದು ಪದ್ಧತಿ ಈಗಲೂ ಕೂಡ ಇರೋಂಥದ್ದು. ಅದರಿಂದ ಅವರು ನಮಗೆ ನೀಡಿದಂತಹ ಕೊಡುಗೆಗಳು ಇವತ್ತು ಕೂಡ ಅದು ಅಮರರಾಗಿರ್ತದೆ, ಹಾಗೆ ಜೀವಂತವಾಗಿ ಇರ್ತದೆ. ಯಾವತ್ತೂ ಕೂಡ ಅದು ಅದಕ್ಕೆ ಯಾವತ್ತೂ ಕೂಡ ಸಾವಿಲ್ಲ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈ ಕಡೆನೇ ಕಿಟಕಿ ಇರಬೇಕು, ಈ ಕಡೆ ಬಾಗಿಲು ಇರಬೇಕು, ಈ ಭಾಗದಲ್ಲಿ ಓಡಾಡಬೇಕು ಅನ್ನೋದು ಎಲ್ಲಿ ಯಾವುದೇ ವಾಸ್ತುನ ಅದು ವಿಶ್ವಕರ್ಮನೇ ಅದನ್ನ ಮಾಡಿರೋದು. ನಾವೆಲ್ಲೂ ವಾಸ್ತು ಇಲ್ಲ ಅಂತಂದ್ರೆ ಅಲ್ಲಿ ವಿಶ್ವಕರ್ಮನ ಒಂದು ಫೋಟೋ ಇಟ್ಟರೆ ಆ ಪೂಜೆ ಮಾಡೋದ್ರಲ್ಲಿ ವಾಸ್ತು 50% ವಾಸ್ತು ಬಂದಂಗೆ. ಆದರೆ ವಿಶ್ವಕರ್ಮ ಸೃಷ್ಟಿ ಮಾಡ್ಕೊಟ್ಟಿರೋದ್ರಿಂದ ಎಲ್ಲರಿಗೂ ವಾಸ್ತು ಸಿಗ್ತಿದೆ, ಎಲ್ಲರಿಗೂ ಚೆನ್ನಾಗಿ ವಾಸ್ತು ಸಿಗ್ತಿದೆ. ಆದ್ರೆ ವಿಶ್ವಕರ್ಮ ಮಾತ್ರ ಎಲ್ಲೂ ವಾಸ್ತುನೂ ಸಿಗ್ತಿಲ್ಲ, ಯಾವ ಅಧಿಕಾರನೂ ಸಿಗ್ತಿಲ್ಲ, ಏನೂ ಸಿಗ್ತಿಲ್ಲ. ನಾವು ಹೆಂಗೆ ಹೆಂಗಿದೀವಿ ಹಂಗೆ ಇದೀವಿ. ಅದಕ್ಕೆ ಏನಂದ್ರೆ ಈಗ ನಮ್ಮ ಸಮಾಜದಲ್ಲಿ ನಮ್ಮ ಸಮಾಜಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ಹೇಳ್ತಾರೆ, ನಮ್ಮ ಸಮಾಜಕ್ಕೆ ನಮ್ಮ ಸಮಾಜದಲ್ಲಿ ಎಲ್ಲ ಪಕ್ಷಗಳು ದುಡಿತಾ ಇದೀವಿ, ನಮಗೂ ಸ್ಥಾನಮಾನ ಇದೆ. ಏನಾದ್ರು ಒಂದು ಅಧಿಕಾರ ಕೊಟ್ಟಾಗ ಸಮಾಜಕ್ಕೆ ನಾವು ಕೆಲಸ ಮಾಡ್ಬೋದು. ಇದೇ ಥರ ನಮ್ಮ ಧ್ರುವಣ್ಣ ಸಾಹೇಬ್ ಇದ್ದಾಗ ಸುಧಾ ನಮ್ಮನ್ನ ತುಂಬ ಆತ್ಮೀಯರಾಗಿ ನಮ್ಮ ಸಮಾಜನ ಅವ್ರು ಏನು ಎಂಪಿ 8 ಕ್ಷೇತ್ರ ಇತ್ತು, ಆ 8 ಕ್ಷೇತ್ರಗಳು ಸುಧಾ ಸಮುದಾಯ ಭವನಗಳನ್ನ ಮಾಡಿಸಿ ನಮಗೆಲ್ಲ ಈಗಾಗಲೂ ಸುಧಾ ಮುಂದಿನ ನಮ್ಮ ಸಮಾಜಕ್ಕೆ ನೀವು ಬೆನ್ನೆಲುಬಾಗಿ ನಮ್ಮ ಸಮಾಜದ ಕುಂದುಕೊರತೆಗಳನ್ನ ನಿಮ್ಮ ಹೇಳ್ತೀವಿ. ಹಾಗೂ ನಿಮ್ಮ ಜೊತೆ ನಮ್ಮ ಸಮಾಜದ.